ನಮಸ್ತೆ ಎಲ್ಲರಿಗೂ. ಬನ್ನಿ, ಟ್ಯಾರೋ ಕಾರ್ಡ್ ಗೈಡೆನ್ಸ್ ಏನಿದೆ ಅಂತ ನೋಡೋಣ. It's a general reading. Take what resonate with you, leave the rest behind. Sorry, wait ಮಾಡಿಸ್ತಾ ಇರೋದಕ್ಕೆ, because of my health issue. So yes, ಒಂಚೂರು ಮನೆ ದೇವರ ಆಶೀರ್ವಾದನ ಪಡ್ಕೊಳ್ಳಿ. ಏನು ಸ್ಟಕ್ ಎನರ್ಜಿ ಮಾಡಿದ್ದಾರೆ ನಿಮಗೆ, ಆ ಎನರ್ಜಿಯಿಂದ ಹೊರಬರೋದಕ್ಕೆ ಪ್ರಯತ್ನನ ಪಡಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಎಕ್ಸ್ ವಾಪಸ್ ಬರುವಂಥ ಸಾಧ್ಯತೆ ಇದೆ. ಲವ್ ಮ್ಯಾರೇಜ್ಗೆ ಅಸ್ತು ಅನ್ನುವಂಥ ಸಾಧ್ಯತೆ ಇದೆ. ಲವ್ ಮ್ಯಾರೇಜ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಎಲ್ಲೊಂದು ಕಡೆ ಪ್ರಾಮಾಣಿಕತೆ ನಿಮ್ಮ ಪ್ರೀತಿಲಿ ಇಲ್ಲ ಅಂದರೆ ಆ ಪ್ರಾಮಾಣಿಕತೆ ವಾಪಸ್ ಬರುತ್ತೆ. ಸಾಕಷ್ಟು ಆಯ್ಕೆಗಳು ನಿಮ್ಮ ಪ್ರೇಮ ಜೀವನದಲ್ಲಿ ನಿಮಗೆ ಸಿಗೋದ್ರಲ್ಲಿ ಇದೆ. ಸಾಕಷ್ಟು ರೊಮ್ಯಾಂಟಿಕ್ ಡೇಟಿಂಗ್, ಔಟಿಂಗ್ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ರಿಲೇಶನ್ಶಿಪ್ಪಲ್ಲಿ ಒಂದು ಬೆಲೆ ಇಲ್ಲ, ಸುಮ್ಮನೆ ಇರಬೇಕಲ್ಲ ಅಂತ ಇದ್ದೀವಿ ಅನ್ನೋರಿಗೂ ಕೂಡ ರಿಲೇಶನ್ಶಿಪ್ಪಲ್ಲಿ ಒಂದು ಒಳ್ಳೆಯ ಬದಲಾವಣೆನ ನೀವು ನೋಡಬಹುದು ಮುಂದಿನ ದಿನಗಳಲ್ಲಿ. ನಿಮ್ಮ ಪ್ರೇಮ ಜೀವನದ ಪ್ರಶ್ನೆಗೆ ಎಸ್ ಅಂತ ಇದೆ. ಜಸ್ಟ್ ನಿಮ್ಮ ಇನ್ ಅಂಡ್ ಎನ್ ಎನರ್ಜಿನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ತುಂಬ ನೆಗಡಿ ಆಗ್ಬಿಟ್ಟಿದೆ, ಜ್ವರ. ಸೊ ನಿಮ್ಮ ಪ್ರಶ್ನೆಗಳಿಗೆ ಎಸ್ ಅಂತ ಉತ್ತರ ಬಂದಿದೆ. ಸೊ ಖಂಡಿತವಾಗ್ಲೂ ನೀವು ಅನ್ಕೊಂಡಿರೋದು ಆಗತ್ತೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನೀವು ಅನ್ಕೊಂಡಿರುವಂಥ ಕೆಲಸಗಳು ಸ್ವಲ್ಪ ನಿಧಾನ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಸ್ವಲ್ಪ ತಾಳ್ಮೆ ಅನ್ನೋದು ಮುಖ್ಯ ಅನ್ನುವಂಥದ್ದು ಇದೆ. ನೀವು ಅನ್ಕೊಂಡಷ್ಟು ಬ್ರೈಟ್ ಆಗಿ ನಿಮ್ಮ ಫೈನಾನ್ಷಿಯಲ್ ಲೈಫ್ ಹೋಗೋದಿಲ್ಲ, ಒಂಚೂರು ಡಲ್ ಆಗತ್ತೆ ಅನ್ನುವಂಥದ್ದು ಇದೆ. ಇನ್ನೊಂಚೂರು ಹಾರ್ಡ್ ವರ್ಕ್ ಬೇಕು, ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಪ್ರೊಡಕ್ಷನ್ ಚೆನ್ನಾಗಿ ಆಗೋದ್ರ ಕಡೆ ಗಮನನ ಕೊಡಿ, ಇನ್ನು ಹೆಚ್ಚು ಪ್ರೊಡಕ್ಟಿವಿಟಿ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಹೆಚ್ಚು ಮಾಡಿದ್ದನ್ನೇ ಮಾಡೋದು ಬಿಟ್ಬಿಟ್ಟು ಬೇರೆ ಬೇರೆ ಕೆಲಸಗಳನ್ನ ಮಾಡಿ ಒಂದರಲ್ಲೇ ಸ್ಟಕ್ ಆಗಿ ಕೂರಬೇಡಿ ಅನ್ನುವಂಥದ್ದು ಕೂಡ ಇದೆ. ಸೊ ನೀವು ಅನ್ಕೊಂಡಿರುವಂಥ ವ್ಯಕ್ತಿ, ನೀವು ಅನ್ಕೊಂಡಿರುವಂಥ ಅಮೌಂಟ್ ಬರಲಿಕ್ಕೆ ಇನ್ನೂ ಹೆಚ್ಚಿನ ದಿನಗಳು ಅಥವಾ ಹೆಚ್ಚಿನ ಸಮಯ ಬೇಕು ಅಂತ ಹೇಳ್ತಾ ಇದೆ. <laughs> ಎಲ್ಲ ಒಂದ್ ಕಡೆ ನೈನ್ ಆಫ್ ಕಪ್ಪು, ನಿಮ್ಮ ಸೈಕಿಕ್ ಅಬಿಲಿಟಿ ಚೆನ್ನಾಗಿದೆ, ನಿಮ್ಮ ಭರವಸೆ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ ಅಂತ ಹೇಳ್ತಾ ಇದೆ. ಒಂದು ಸೆಕ್ಯೂರಿಟಿ ಬರುವಂಥ ಸಾಧ್ಯತೆ ಇದೆ. ನೀವೇನು ಅನ್ಕೊಂಡಿದ್ರಿ, ನಿಮ್ಮ ಆ ಒಂದು ಶ್ರಮದ ಫಲ ತುಂಬ ಚೆನ್ನಾಗಿ ನಿಮಗೆ ಸಿಗುತ್ತೆ. ತುಂಬ ತೃಪ್ತಿದಾಯಕ ದಿನಗಳನ್ನ ಮುಂದಿನ ದಿನಗಳಲ್ಲಿ ನೋಡ್ತೀರಾ ಅನ್ನುವಂಥದ್ದು ಇದೆ. ಸೊ ಭಗವಂತನ ಆಶೀರ್ವಾದ ನಿಮ್ಮ ಜೊತೆ ಇದೆ. ಹಾಗಾಗಿ ವಿಶ್ ಕಮ್ ಟ್ರೂ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಎಲ್ಲೊಂದು ಕಡೆ ಹೊಸ ಪರ್ಸನ್ ನಿಮ್ಮ ಲೈಫಿಗೆ ಬರುವಂಥ ಸಾಧ್ಯತೆ ಇದೆ. ಆ ಹೊಸ ಪರ್ಸನ್ ನಿಮ್ಮ ಲೈಫನ್ನು ಟೋಟಲಿ ಚೇಂಜ್ ಓವರ್ ಮಾಡುವಂಥ ಸಾಧ್ಯತೆ ಇದೆ. ಬಿಸ್ನೆಸ್ ಪಾರ್ಟ್ನರ್ ಬರುವಂಥ ಸಾಧ್ಯತೆ ಇದೆ. ಒಂದು ಲೀಡರ್ಶಿಪ್ ಜಾಬ್ ನಿಮಗೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸಾಕಷ್ಟು ಸೆಕ್ಯೂರಿಟಿ ಟೈಟ್ ಆಗುವಂಥ ಸಾಧ್ಯತೆ ಇದೆ. ಫೈನಾನ್ಷಿಯಲಿ ಸಕ್ಸಸ್ಸನ್ನು ನೋಡ್ತೀರಾ. ಒಂದಷ್ಟು ಆಂಬುಲೆನ್ಸ್ಗಳನ್ನ ಕೂಡ ಖರೀದಿ ಮಾಡಿ ಕೊಡ್ತೀರಾ ಅನ್ನುವಂಥದ್ದು ಇದೆ. ಈ ಥರದ್ದೇನೋ ಒಂದಿದೆ. ಡಿಸಿಪ್ಲಿನನ್ನು ಮರಿಬೇಡಿ ಅನ್ನುವಂಥದ್ದು ಇದೆ. ಬಿಸ್ನೆಸ್ಸಲ್ಲಿ ಡಿಸಿಪ್ಲಿನ್ ತುಂಬ ಮುಖ್ಯ.
ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು. ಎಲ್ಲೋ ಒಂದ್ ಕಡೆ ತುಂಬಾ ದುಡ್ಡಿನ ವಿಚಾರ ಯೋಚನೆ ಮಾಡ್ತಾ ಮಾಡ್ತಾ ಕೋಪ ಜಾಸ್ತಿ ಆಗ್ತಿದೆ. ಆ ಕೋಪನ ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ಸೊ ನನ್ನ ದುಡ್ಡು ನನ್ನ ಕೈಲಿಲ್ಲ ಅಂತ ಚಿಂತೆ ಮಾಡಬೇಡಿ. ನಿಮ್ಮ ದುಡ್ಡನ್ನ ಬೇರೆಯವ್ರ ಕೈಗೆ ಕೊಟ್ಟಿರೋದು ನೀವೇನೆ. ಸೊ ಬೇರೆಯವ್ರ ಕೈಗೆ ಕೊಡ್ದಿರ ನಿಮ್ಮ ದುಡ್ಡು ನಿಮ್ಮ ಕೈಲೇ ಇಟ್ಕೊಂಡಿದ್ದಿದ್ರೆ ಚೆನ್ನಾಗಿರೋದು. ಸೊ ನಿಮ್ಮ ಹತ್ರ ದುಡ್ಡಿದ್ರೆ ಎಲ್ಲರೂ ನಿಮಗೆ ಮರ್ಯಾದೆ ಕೊಡ್ತಾರೆ. ನೀವು ಬೇರೆಯವ್ರ ಹತ್ರ ದುಡ್ಡು ಕೊಟ್ರೆ ಆ ದುಡ್ಡು ಖಾಲಿ ಆಗೋವರೆಗೂ ನಿಮಗೆ ಮರ್ಯಾದೆ ಕೊಡ್ತಾರೆ, ಅದಾದ್ಮೇಲೆ ನಿಮ್ಮನ್ನ ಕಾಲ್ ಕಸ ಮಾಡ್ತಾರೆ. ಎಚ್ಚರ ತಮ್ಮ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಜೊತೆ ಜೊತೆಗೆ ಒಂದಷ್ಟು ಮೋಸಗಳು ನಡೀತಾ ಇದೆ. ರಿಲೇಶನ್ಶಿಪ್ಪಲ್ಲೂ ಮೋಸ ನಡೀತಾ ಇದೆ. ಜೊತೆಗೆ ನಿಮ್ಮ ಜೊತೆ ನೀವೇ ಡಿಸಾನೆಸ್ಟಿಲಿ ಇದ್ದೀರಾ, ನಿಮ್ಮ ಜೊತೆ ನೀವೇ ಪ್ರಾಮಾಣಿಕವಾಗಿ ಇಲ್ಲ. ಎಲ್ಲೋ ಒಂದ್ ಕಡೆ ಸಹಾಯ ಸಿಗ್ತಾ ಇಲ್ಲ ನಿಮ್ಗೆ, ಬೇರೆಯವ್ರ ಅಡ್ವೈಸ್ ಕೇಳ್ತಾ ಇಲ್ಲ, ನೀವೇನ್ ಮಾಡ್ಬೇಕು ಅನ್ಕೊಂಡಿದ್ದೀರೋ ಅದನ್ನ ಸರಿಯಾಗಿ ಮಾಡ್ತಾ ಇಲ್ಲ, ಸಾಕಷ್ಟು ಸೀಕ್ರೆಟ್ ಮಾಡ್ತಿದ್ದೀರಾ. ಆ ಸೀಕ್ರೆಟ್ ಎಲ್ಲ ನಿಮ್ಗೆ ಹಾನಿ ಮಾಡ್ತಾ ಇದೆ. ಸೊ ಹಾಗಾಗಿ ಆ ಸೀಕ್ರೆಟ್ ಅನ್ನ ನಿಮ್ಗೆ ಹಾನಿ ಮಾಡೋದಕ್ಕೆ ಬಿಡಬೇಡಿ ಅನ್ನುವಂಥದ್ದು ಇದೆ. ಓಪನ್ ಆಗಿ ಮಾತಾಡಿ ಎಲ್ರ ಜೊತೆ ಅನ್ನುವಂಥದ್ದು ಇದೆ. ಯಾವುದೋ ಒಂದು ನಿಮ್ದು ನಿಮ್ಮ ದಾರಿಯಿಂದ ದೂರ ಆಗಬೇಕು, ನಿಮ್ಮ ದೇಹದಿಂದ ದೂರ ಆಗಬೇಕು, ನಿಮ್ಮ ದಾರಿಯಿಂದ ದೂರ ಆಗಬೇಕು. ಏನು ನಿಮ್ಮ ದಾಹ ಗೊತ್ತಿಲ್ಲ, ದಾಹ, ದೇಹ, ದಾರಿ ಮೂರು ಇದೆ ಇಲ್ಲಿ. ಸೊ ಇದು ಮೂರಿಂದಾನು ಏನೋ ಒಂದು ದೂರ ಆಗಬೇಕು. ಏನಾಗಬೇಕು ಅದನ್ನ ನೀವು ಡಿಸೈಡ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಒಂದೊಳ್ಳೆ ಆ, ತಾಳ್ಮೆಗೆ ಪ್ರತಿಫಲ ಸಿಕ್ತು ಅನ್ನುವಂಥ ರೀತಿಲಿ ಒಂದೊಳ್ಳೆ ಫ್ರೆಂಡ್ ಬರುವಂಥದ್ದು, ಒಂದೊಳ್ಳೆ ಡಿಸಿಷನ್ನ ತಗೊಳ್ತೀರಾ, ಒಂದಷ್ಟು ಪ್ರೋಗ್ರೆಸ್ಸನ್ನ ನೋಡ್ತೀರಾ. ವಿದ್ಯಾರ್ಥಿಗಳು ಕೂಡ ಪ್ರೋಗ್ರೆಸ್ಸನ್ನ ನೋಡ್ತೀರಾ. ನಿಮ್ಮದಲ್ಲದ ವಸ್ತುನ ಆ, ನೀವು ಹೇಗೆ ಆಸೆ ಪಟ್ರೋ ಹಾಗೇನೆ ನಿಮ್ಮದಲ್ಲದ ವಸ್ತುನ ಹೇಗೆ ನೀವು ನಿಮ್ಮದು ಅಂತ ಅನ್ಕೊಂಡ್ರೋ ಹಾಗೆ ನಿಮ್ಮ ವಸ್ತುನ ಯಾರೋ ನಿಮಗೆ ಗೊತ್ತಿಲ್ದಿರ ಎತ್ಕೊಂಡು ಹೋಗ್ತಾ ಇದ್ದಾರೆ. ನನಗೆ ಗೊತ್ತಿಲ್ಲ ಇದು ಹೇಗೆ, ಯಾರೋ ಕಳ್ತನ ಮಾಡ್ತಾರೋ ಅಥವಾ ನಿಮ್ಮಿಂದ ನಿಮ್ಮ ವಸ್ತುನ ದೂರ ಮಾಡ್ತಾರೋ ಗೊತ್ತಿಲ್ಲ. ನಿಮ್ಮ ಪ್ರಪಂಚ ಅನ್ಕೊಂಡಿದ್ದಂಥದ್ದನ್ನ ನಿಮ್ಮಿಂದ ದೂರ ಮಾಡ್ತಾರೆ. ಸ್ವಲ್ಪ ಹುಷಾರಾಗಿ ಇರಿ. ಓಕೆ, ಏನೋ ಒಂದು ಹೊಸ ಹುಡುಕಾಟದಲ್ಲಿ ಇದ್ದೀರಾ, ಆ ಹುಡುಕಾಟದಲ್ಲಿ ತಾಳ್ಮೆ ಅನ್ನೋದು ಇರಲಿ. ಗೋಲ್ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಭಯದಿಂದ ಪ್ಲಾನ್ ಅನ್ಸಕ್ಸಸ್ಫುಲ್ ಆಗತ್ತೆ. ಸೊ ಹಾಗಾಗಿ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಎಲ್ಲೋ ಒಂದ್ ಕಡೆ ಹೊಸ ಬಿಸ್ನೆಸ್ ಶುರು ಮಾಡಬೇಕು, ಹೊಸ ಐಡಿಯಾಸ್ ಬಂದಿದೆ ತಲೆಯಲ್ಲಿ, ಅದನ್ನ ಇಟ್ಕೊಂಡು ಏನೋ ಒಂದು ಡಿಸಿಷನ್ ತಗೊಳ್ಬೇಕು ಅಂತ ಅನ್ಕೊಂಡಿರೋರ್ಗೂ ಕೂಡ ತುಂಬ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಸಾಕಷ್ಟು ಅವಕಾಶಗಳು ಕೂಡ ನಿಮಗೆ ಬರುತ್ತೆ. ಆರ್ಥಿಕವಾಗಿ ಕೂಡ ಅಭಿವೃದ್ಧಿನ ನೋಡ್ತೀರಾ ಅನ್ನುವಂಥದ್ದು ಇದೆ. ಆರೋಗ್ಯದಲ್ಲಿ ಒಂಚೂರು ಏರುಪೇರು ಆಗ್ತಾ ಇದೆ. ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಯಾವುದೋ ಒಂದು ವಿಚಾರಕ್ಕೆ ನೋ ಅನ್ನುವಂಥದ್ದು ಕೂಡ ಇದೆ.
ಸೊ ಎಸ್, ಇನ್ನ ಸಮಸ್ಯೆ ಮಾಡೋದು ಬೇಡ ಅನ್ನುವಂಥದ್ದು ಇದೆ. ಸಮಸ್ಯೆಯಿಂದ ಸಮಸ್ಯೆ ಆಗ್ತಿದೆ, ಸಮಸ್ಯೆ ಆಗತ್ತೆ ಅನ್ನುವಂಥದ್ದು ಇದೆ. ಸಡನ್ ಆಗಿ ಏನು ಚೇಂಜ್ ಆಗುವಂಥದ್ದು ಕೂಡ ಇದೆ. ಸಡನ್ ಆಗಿ ಸಮಸ್ಯೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಮಸ್ಯೆ ಬರುವಂಥ ಸಾಧ್ಯತೆ ಇದೆ. ರೋಡಲ್ಲಿ ಹೋಗ್ಬೇಕಾದ್ರೆ ಯಾರೋ ಪ್ರಜ್ಞೆ ತಪ್ಪಿ ಬಿದ್ದು ಒಂದಷ್ಟು ಸಮಸ್ಯೆಗಳಾಗುವಂಥ ಸಾಧ್ಯತೆ ಇದೆ. ಕೆಲವರಿಗೆ ಫ್ರೆಂಡ್ಶಿಪ್ ಇಂದ ನಿಮ್ಮ ಬೆನ್ನಿಗೆ ಚೂರಿ ಹಾಕಿದ್ದು ಗೊತ್ತಾಗಿ ಒಂದು ಫ್ರೆಂಡ್ಶಿಪ್ ಎಂಡ್ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಒಂದ್ ಕಡೆ ಒಂದು ವಾರ್ನಿಂಗ್ ಅಂತ ನೀವು ತಗೊಳ್ಬಹುದು, ಒಂದು ವಾರ್ನಿಂಗ್ ಇದೆ. ಸೊ ಮತ್ತದೇ ಹಳೆ ಕತೆಗಳನ್ನ, ಹಳೆ ಲೈಫ್ ಸ್ಟೈಲ್ನ ಶುರು ಮಾಡ್ಕೊಳ್ಬೇಡಿ. ಕೆಲವನ್ನ ಉಗಿದು ಬಿಟ್ಬಿಟ್ಟು ಅಲ್ಲೇ ಬಿಟ್ಬಿಟ್ಟು ಹೊಸ ರೀತಿಲಿ ಜೀವನ ಕಟ್ಕೊಳ್ಳೋದ್ರ ಕಡೆ ಗಮನನ ಕೊಡಿ. So eight of swords energy ಇದೆ. ಸೊ ನಿಮ್ಮನ್ನ ನೀವು ತುಂಬಾ ವೀಕ್ ಮಾಡ್ಕೊಳ್ತಾ ಇದ್ದೀರಾ, ಜೊತೆಗೆ ತುಂಬಾ ವೀಕ್ ಆಗಿದ್ದೀರಾ. ಆರೋಗ್ಯದ ಕಡೆ ಗಮನನ ಕೊಡಿ. ತುಂಬಾ ನೆಗೆಟಿವ್ ಆಗಿ ಯೋಚನೆ ಮಾಡ್ತಿದ್ದೀರಾ ಅನ್ನೋದ್ಕಿಂತ ನಿಮ್ಮನ್ನ ನೆಗೆಟಿವ್ ಆಗಿ ತೋರಿಸುವಂಥ ಪ್ರಯತ್ನದಲ್ಲಿ ನಿಮ್ಮ ಶತ್ರುಗಳೆಲ್ಲರೂ ಕೂಡ ಯಶಸ್ವಿಯಾಗಿದ್ದಾರೆ. ಸೊ ಹಾಗಾಗಿ ನಿಮ್ಮನ್ನ ಮೆಂಟಲಿ, ಫಿಸಿಕಲಿ ಎಲ್ಲ ರೀತಿಲೂ ನಿಮ್ಮನ್ನ ಕಟ್ಹಾಕಿದ್ದಾರೆ. ನೀವು ಹೆಲ್ದಿಯಾಗಿ ಇಲ್ಲ, ನಿಮ್ಮ ಹೆಲ್ತ್ ಕಡೆ ಗಮನ ಕೊಡಲೇಬೇಕಾದಂಥ ಅಗತ್ಯ ಅನಿವಾರ್ಯ ಎರಡೂ ಇದೆ. ಅದ್ರ ಕಡೆ ಗಮನನ ಕೊಡಿ. ನಿಮಗೆ ಮಾಡಿರುವಂಥ ಸ್ಟಕ್ ಎನರ್ಜಿಯಿಂದ ಹೊರಗೆ ಬರೋದಕ್ಕೆ ಏನು ಮಾಡಬೇಕು ಇದ್ರ ಕಡೆ ಗಮನನ ಕೊಡಿ. ನಿಮ್ಮ ಪ್ರೀತಿ ಪಾತ್ರರೇ ನಿಮಗೆ ಸಮಸ್ಯೆನ ಮಾಡಿರೋದು, ಎಚ್ಚರ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಒಂದ್ ಕಡೆ ದುಡ್ಡಿಗೋಸ್ಕರ ಹೊಸದೇನೋ ಬಿಸ್ನೆಸ್ ಶುರು ಮಾಡಬೇಕು, ಅದಕ್ಕೋಸ್ಕರ ಬೇರೆಯವ್ರ ಸಹಾಯ ಕೇಳ್ತೀನಿ ಅಂತ ಹೋಗಿ ಅಲ್ಲೇನೋ ಒಂದ್ ಸ್ವಲ್ಪ ಮುಖಭಂಗ ಆಗುವಂತ ಸಾಧ್ಯತೆ ಇದೆ. ಹಾಗಾಗಿ ಬಿಸ್ನೆಸ್ ವಿಚಾರವಾಗಿ ಯಾರ ಹತ್ರನೂ ದುಡ್ಡು ಕೇಳಕ್ಕೆ ಹೋಗಬೇಡಿ, ಕೇಳಿದ್ರೆ ಅಲ್ಲಿ ಸ್ವಲ್ಪ ಸಮಸ್ಯೆಗಳಾಗತ್ತೆ ಅನ್ನುವಂಥದ್ದು ಇದೆ. ಸೊ ನೀವು ಓವರ್ ಆಗಿ ಎಲ್ಲೂ ಕಮಿಟ್ಮೆಂಟ್ ಆಗಬೇಡಿ, ಯಾವುದೇ ಆರ್ಗ್ಯುಮೆಂಟಲ್ಲೂ ಭಾಗವಹಿಸಬೇಡಿ, ಯಾಕೆಂದ್ರೆ ನಿಮ್ಮ ಪರವಾಗಿ ಯಾವುದೇ ಆರ್ಗ್ಯುಮೆಂಟ್ ಆಗೋದಿಲ್ಲ. ಎಲ್ಲೋ ಒಂದ್ ಕಡೆ ಆ, ಸಾಕಷ್ಟು ಚಾಲೆಂಜಸ್ ಅನ್ನ ಫೇಸ್ ಮಾಡ್ತಾ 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 ಒಂದ್ ಕಡೆ ಯಶಸ್ಸು ಸಿಕ್ಕಿದ್ರು ಕೂಡ ಆ ಯಶಸ್ಸನ್ನ ಅನುಭವಿಸುವಂಥದ್ದು ಅಥವಾ ಆ ಯಶಸ್ಸನ್ನ ಆಸ್ವಾದಿಸುವಂಥ ರೀತಿನೇ ಇಲ್ದಿರ ಹೋಗ್ಬಿಡ್ಬೋದು. ಒಂದ್ ರೀತಿ ಗೆದ್ದರೂ ಕೂಡ ಗೆದ್ದಂಥ ಗೆಲುವಿನ ಕಿಕ್ ನಿಮ್ಗೆ ಬರ್ದಿರ ಇರಬಹುದು. ಹಾಗಾಗಿ ಏನನ್ನ ಗೆಲ್ತಾ ಇದ್ದೀರಾ, ಯಾರನ್ನ ಗೆಲ್ತಾ ಇದ್ದೀರಾ, ವಸ್ತುನ ಗೆಲ್ತಾ ಇದ್ದೀರಾ, ಮನಸ್ಸನ್ನ ಗೆಲ್ತಾ ಇದ್ದೀರಾ, ದೇಹನ ಗೆಲ್ತಿದ್ದೀರಾ, ಅಥವಾ ವ್ಯಕ್ತಿತ್ವನ ಗೆಲ್ತಾ ಇದ್ದೀರಾ, ಅಥವಾ ನಿಮ್ಮನ್ನೇ ನೀವು ಸೋಲಿಸ್ಕೊಳ್ತಿದ್ದೀರಾ, ಗೆಲ್ಲಿಸ್ಕೊಳ್ತಿದ್ದೀರಾ, ಇದ್ರ ಕಡೆ ಗಮನನ ಕೊಡಿ. ಓಕೆ, ಇನ್ನೊಬ್ರು ಬೆನ್ನಿಗೆ ಚೂರಿ ಹಾಕೋಕ್ಕಿಂತ ಮುಂಚೆ ನಾವು ನೆನಪಲ್ಲಿ ಇಟ್ಕೊಳ್ಬೇಕು, ನಮ್ಮ ಬೆನ್ನಿಗೆ ಚೂರಿ ಹಾಕೋರು ಕೂಡ ಇಲ್ಲೇ ಎಲ್ಲೋ ಇರ್ತಾರೆ ಅಂತ. ರೀಕನ್ಸಿಲೇಷನ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. Yes, definitely.
ಆರೋಗ್ಯದ ಕಡೆ ಗಮನನ ಕೊಡಿ. ತುಂಬಾ ಪ್ರಯೋಗಗಳು, ತುಂಬಾ ಸಮಸ್ಯೆಗಳು, ಆರೋಗ್ಯದಲ್ಲಿ ಸಮಸ್ಯೆ ಮಾಡ್ತಿದ್ದಾರೆ. ರೆಸ್ಟ್ ಮಾಡಿ, ರೆಸ್ಟ್ ಮಾಡಿ, ರೆಸ್ಟ್ ಮಾಡಿ, ರೆಸ್ಟ್ ಮಾಡಿ, ಮೆಡಿಟೇಷನ್ ಮಾಡಿ, ಮೆಡಿಟೇಷನ್ ಮಾಡಿ, ಮೆಡಿಟೇಷನ್ ಮಾಡಿ. ಸಾಕಷ್ಟು ಕಾಂಪಿಟೇಷನ್ನಿಗೆ ಓದಿ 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 ನೀವೇ ಒಂದು ಕಾಂಪಿಟೇಟ್ ಆಗ್ಬಿಟ್ಟಿದ್ದೀರಾ. ಸೊ ಇದರಿಂದ ಹೊರಗೆ ಬನ್ನಿ, ಹೊಸದಾಗಿ ಏನಾದರೂ ಶುರು ಮಾಡಿ, ಹೊಸ ಆಕ್ಟಿವಿಟಿ ಮಾಡ್ಕೊಳ್ಳಿ. ಬೋರ್ ಲೈಫಿಂದ ಹೊರಗೆ ಬರೋದಕ್ಕೆ ಏನು ಮಾಡಬೇಕು ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಓಕೆ, ಸೊ ನೀವು ಅನ್ಕೊಂಡಿರ್ಬೋದು ಎಲ್ಲ ಸರಿ ಹೋಗ್ತಾ ಇದೆ, ಎಲ್ಲ ಮುಗೀತು, ಸೊ ಈಗೇನಿದ್ರು ಹ್ಯಾಪಿ ಎಂಡಿಂಗ್, ಸೊ ಎಲ್ಲ ಹ್ಯಾಪಿ ಹ್ಯಾಪಿಯಾಗಿ ಇದೆ ಅಂತ. ಸೊ ಆ ಥರ ಏನೂ ಇಲ್ಲ, ಯಾವುದು ಹ್ಯಾಪಿಯಾಗಿಲ್ಲ, ಸ್ಟಿಲ್ ಇನ್ ಸ್ಟ್ರಗಲ್ ಆನ್ಗೋಯಿಂಗಲ್ಲಿ ಇದೆ. ಹಾಗಾಗಿ ಒಂದು ಒಳ್ಳೆ ಟೈಮ್ ಬಂದಿದೆ, ಇಲ್ಲ ಅಂತ ಇಲ್ಲ. ಆದರೆ ಆ ಒಳ್ಳೆ ಟೈಮು ನಿಮ್ಮ ಪಾಲಿಗೆ ಇಲ್ದಿರೋ ಹಾಗೆ ಒಂದಷ್ಟು ಪ್ರಯತ್ನಗಳನ್ನ ಮಾಡಿದ್ದಾರೆ, ಪ್ರಯತ್ನಗಳನ್ನ ಪಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಸದ್ಯಕ್ಕೆ ನಿಮ್ಮ ಲಗೇಜ್, ಬ್ಯಾಗೇಜ್ ಏನಿದೆ ಅದನ್ನೆಲ್ಲ ರಿಲೀಸ್ ಮಾಡ್ಕೊಳ್ಳಿ. ಬೇಡದಿರೋ ಅಂಥ ಭಾರನ ಹೊರಕ್ಕೆ ಹೋಗಬೇಡಿ. ಅದು ವ್ಯಕ್ತಿಗತವಾಗಿ ಆಗಿರಲಿ, ವ್ಯವಹಾರದಲ್ಲಿ ಆಗಿರಲಿ, ಅಥವಾ ಬೇರೆ ಯಾವುದೇ ರೀತಿಲಿ ಆಗಿರಲಿ, ನಿಮ್ಮದಲ್ಲದ ಸಮಸ್ಯೆಗಳನ್ನ ನೀವು ನಿಮ್ಮ ತಲೆ ಮೇಲೆ ಹಾಕ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ಒಂದು ಪ್ರಯಾಣ ಹೋಗ್ತೀರಾ ಅನ್ನುವಂಥದ್ದು ಇದೆ. ಒಂದು ಪ್ರಯಾಣ ನಿಮಗೆ ಸಾಕಷ್ಟು ಬೇಜಾರನ್ನ ಮಾಡುತ್ತೆ ಅನ್ನುವಂಥದ್ದು ಇದೆ. ಏನೋ ಒಂದು ಬದಲಾವಣೆ ನೀವು ನಿರೀಕ್ಷಿಸಿರೋದಿಲ್ಲ, ಆ ಥರ ಬದಲಾವಣೆ ಆಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಬಿಸ್ನೆಸ್ ವಿಚಾರವಾಗಿ ಏನು ಪ್ರಯಾಣ ಮಾಡ್ತೀರಾ ಅದು ಒಂದು ರೀತಿ ಲಕ್ ಆಗಿರೋದಿಲ್ಲ, ಒಂದು ರೀತಿ ಅನ್ಲಕ್ಕಿ, ಆ ಬಿಸ್ನೆಸ್ ನಿಮ್ಮ ಕೈಗೂಡೋದಿಲ್ಲ ಅನ್ನುವಂಥದ್ದು ಇದೆ. ಜೊತೆಗೆ ಎಲ್ಲೋ ಒಂದು ಕಡೆ ಈ ಫೈಲೂರ್ ನಿಮ್ಮ ನಿಮ್ಮ ಜೀವನದಲ್ಲಿ ಬ್ಯಾಡ್ ಲಕ್ ಅಂತ ನೀವು ಅನ್ಕೊಂಡಿರ್ಬೋದು, ಬಟ್ ಒಂದು ಬ್ರೇಕಿಂಗ್ ಸೈಕಲ್ ಈ ಫೈಲೂರ್ ನಿಮ್ಮ ಲೈಫಿಗೆ ಆಗಿರುತ್ತೆ. ಹೇಗೆ ಅಂದರೆ ಈ ಸೋಲು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತೆ. ಯಾಕೆ ಅಂದರೆ ನಿಮ್ಮದಲ್ಲದನ್ನ ನೀವು ಬಯಸಬಾರ್ದು ಅಲ್ವಾ, ನಿಮ್ಮದಲ್ಲದನ್ನ ನೀವು ಬಯಸಬಾರ್ದು. ಸೊ ಅದೊಂದು ಎಚ್ಚರಿಕೆ ಇಲ್ಲಿ ಇದೆ. ಸೊ ಹಾಗಾಗಿ ಗುಡ್ ಲಕ್ ನಿಮ್ಮ ಜೊತೆ ಇದ್ರು, ನಿಮ್ಮ ಕರ್ಮ ನಿಮ್ಮ ಜೊತೆ ಇದ್ರು, ಒಳ್ಳೆಯ ಕರ್ಮದ ಫಲದಿಂದ ನೀವು ವಾಪಸ್ ಜೀವಂತವಾಗಿ ಹೋಗ್ತೀರಾ. ಇಲ್ಲ ಅಂದರೆ ಈ ಬ್ಯಾಡ್ ಕರ್ಮ ಅಥವಾ ಈ ಒಂದು ಕಾರ್ಮಿಕ್ ರಿಲೇಶನ್ಶಿಪ್ ಎಂಡ್ ಆಗಿ ಸುಮಾರು ದಿನ ಆಗಿದೆ. ಆ ಕಾರ್ಮಿಕ್ ರಿಲೇಶನ್ಶಿಪ್ಪನ್ನು ಎಳಿತಾ ಇರುವಂಥ ರೀತಿಗೆ ಸಾಕಷ್ಟು ಸಮಸ್ಯೆಗಳನ್ನ ನಿಮ್ಮ ಮೈ ಮೇಲೆ ಹೇಳ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಡೆಸ್ಟಿನಿ ಇದೆ, ಪ್ರೋಗ್ರೆಸ್ ಇದೆ, ಎಲ್ಲ ಚೆನ್ನಾಗಿದೆ. ಆದರೆ ಯಾವುದೋ ಒಂದು ವಿಚಾರಕ್ಕೆ ನೀವು ಕೈ ಹಾಕಬಾರ್ದು, ಅಲ್ಲಿ ಕೈ ಹಾಕಬೇಡಿ. ಮಿಕ್ಕಿದೆಲ್ಲವೂ ನಿಮ್ಮ ಪರವಾಗಿ ಇದೆ. ಯಾವುದಕ್ಕೆ ಕೈ ಹಾಕಬಾರ್ದು, ಇದು ನೀವು ನಿರ್ಧಾರ ತಗೊಳ್ಳಿ. ತುಂಬಾ ಪ್ರೀತಿ ಮಾಡುವಂಥ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆ ಇದೆ. ಒಂದು ತಾಯಿ ಪ್ರೀತಿ ನಿಮಗೆ ಸಿಗುವಂಥ ಸಾಧ್ಯತೆ ಇದೆ. ಒಂದು ಪ್ರಾಮಾಣಿಕ ವ್ಯಕ್ತಿಯ ಸ್ನೇಹ ನಿಮಗೆ ಸಿಗುವಂಥ ಸಾಧ್ಯತೆ ಇದೆ. ತುಂಬಾ ಖುಷಿ ಬರುವಂಥದ್ದು, ಒಂದು ಕೇರಿಂಗ್ ಕನೆಕ್ಷನ್ ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆ ಇದೆ.
ಜೊತೆಗೆ ಓವರ್ ಆಕ್ಟಿವ್ ಆಗಿ ಏನು ಇಮ್ಯಾಜಿನ್ ಮಾಡಬೇಡಿ. ನಿಮ್ಮ ಸೆಲ್ಫ್ ಕೇರ್, ಸೆಲ್ಫ್ ಲವ್ ಅದ್ರ ಕಡೆ ಗಮನನ ಕೊಡಿ. ಒಂಚೂರು ನಿಮ್ಮ ಒಳಗಿನ ಒಳ ಮನಸ್ಸಿನ ಭಾವನೆಗಳ ಕಡೆ ಕೂಡ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು. ಸೊ the world card ಇದೆ. ಕೃಷ್ಣ ಒಂದೇ ಜಗದ್ಗುರು ಅನ್ನೋ ರೀತಿಲಿ ನನಗೆ ಕಾಣಿಸ್ತಾ ಇದೆ. ಸೊ ಇಲ್ಲಿ ಬಂದಂಥ ಲವರ್ ಆಗಿ ಬಂದಂಥ ಕೃಷ್ಣ ಇಲ್ಲಿ ವಿರಾಟ್ ರೂಪಿಯಾಗಿ ನಿಂತಿದ್ದಾರೆ. ಸೊ ನಿಮ್ಮೆಲ್ಲ ಸಮಸ್ಯೆಗಳು ಅಂತ್ಯ ಆಗ್ತಾ ಇದೆ. ನಿಮ್ಗೆಲ್ಲ ರೀತಿಯ ರಕ್ಷಣೆ ಕೂಡ ಇದೆ. ಎಲ್ಲೋ ಪ್ರಯಾಣ ಕೂಡ ಹೋಗ್ತೀರಾ, ಒಂದು ವರ್ಲ್ಡ್ ಟ್ರಿಪ್ ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಜಸ್ಟ್ ಮಿನಿಟ್, ವರ್ಲ್ಡ್ ಟ್ರಿಪ್ ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ನೀವು ಅನ್ಕೊಂಡಿದ್ಕಿಂತ ಹೆಚ್ಚಿನ ರೀತಿಲಿ ನಿಮ್ಮ ಸಮಸ್ಯೆಗಳೆಲ್ಲವೂ ದೂರ ಆಗಿ ಒಂದು ಲೈಫ್ ಫುಲ್ಫಿಲ್ಮೆಂಟ್ನ ನೋಡ್ತೀರಾ, ಒಂದು ರೆಕಗ್ನೈಸೇಷನ್ನ ನೋಡ್ತೀರಾ, ಒಂದು ಪ್ರೊಟೆಕ್ಷನ್ ಅನ್ನ ನೋಡ್ತೀರಾ, ಒಂದು ಸಕ್ಸಸ್ ಅನ್ನ ನೋಡ್ತೀರಾ. ಎಲ್ಲ ರೀತಿಯಲ್ಲೂ ನೀವು ಒಂದು ಎಂಡಿಂಗ್ ಇಂದ ನ್ಯೂ ಬಿಗಿನಿಂಗ್ ಅನ್ನ ನೋಡ್ತೀರಾ. ನಿಮ್ಮ ಪ್ರಶ್ನೆಗೆ ಉತ್ತರ ಎಸ್ ಆರ್ ನೋ ಅಂತ ಕೇಳೋದಾದ್ರೆ ಎಸ್ ಅಂತ ಇದೆ. ಸೊ ಹಾಗಾಗಿ ಇದನ್ನ ಹೇಗೆ ನೀವು ಸರಿಪಡಿಸ್ಕೊಳ್ತೀರಾ ಅಥವಾ ಯಾವ ತಪ್ಪನ್ನ ತಿದ್ಕೊಳ್ಬೇಕು, ಯಾವ್ದನ್ನ ಎಂಡ್ ಮಾಡ್ಕೊಳ್ಬೇಕು ನಿಮಗ್ ಬಿಟ್ಟಂತ ವಿಚಾರ. The star ಇದ್ದಾರೆ ಇಲ್ಲಿ. ಸ್ವಲ್ಪ ಡಿಸಪಾಯಿಂಟ್ ಆಯ್ತು ಅಥವಾ ಬ್ಯಾಡ್ ಲಕ್ ಆಯ್ತು, ಏನೋ ಒಂದು ಮಾತು ಕನ್ಸು ಕದಡಿ ಹೋಯ್ತು ಅಂತ ಏನು ಬೇಜಾರು ಮಾಡ್ಕೊಳ್ಬೇಡಿ. ಸೊ ನಿಮ್ಮ ಒಳ್ಳೇದಕ್ಕೆ ಆ ಕನಸುಗಳು ಕದಡಿರೋ ಅಂಥದ್ದು. ಬ್ಯಾಲೆನ್ಸ್ ಅಲ್ಲಿ ಇರಿ. ನೀವು ಅನ್ಕೊಂಡಿರೋದೆಲ್ಲವೂ ಕೂಡ ನಿಮ್ಮ ಪರವಾಗಿ ಆಗತ್ತೆ. ನಿಮ್ಮ ಸೋಲ್ ಪರ್ಪಸ್, ಲೈಫ್ ಪರ್ಪಸ್ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಆಧ್ಯಾತ್ಮಿಕ ಪ್ರೀತಿ ಕಡೆ ಹೆಚ್ಚಿನ ಗಮನನ ಕೊಡಿ. ನಿಮ್ಮ ಪಿತೃದೇವತೆಗಳ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇದೆ. ಸೊ ಗಂಗಾ ಮಾತೆಯ ಆಶೀರ್ವಾದ, ಶಿವನ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಇಲ್ಲೂ ಎಸ್ ಇದೆ, ಇಲ್ಲೂ ಎಸ್ ಇದೆ, ಮೂರು ಎಸ್ ಇದೆ, ಒಂದು ನೋ ಇದೆ. ಸೊ ನಿಮ್ಮ ಲೈಫಲ್ಲಿ ಸಾಕಷ್ಟು ಬದಲಾವಣೆನ ನೀವು ನಿರೀಕ್ಷೆ ಮಾಡ್ಬೋದು. ಯಾಕೆಂದ್ರೆ ನೀವು ತುಂಬಾ ಬ್ರೇವ್ ಇದ್ದೀರಾ, ನೀವು ತುಂಬಾ ಕ್ಲೆವರ್ ಇದ್ದೀರಾ, ನೀವು ಯಾವುದಕ್ಕೂ ಅರ್ಜೆಂಟ್ ಮಾಡ್ಕೊಳ್ಳೋದಿಲ್ಲ. ನಿಮಗೆ ಗೊತ್ತಿದೆ ಯಾರಿಗೆ ಯಾವ ನ್ಯಾಯ ಕೊಡಿಸ್ಬೇಕು, ಯಾವ ನ್ಯಾಯ ಕೊಡಿಸ್ಬಾರ್ದು ಅಂತ. ಸೊ ಹಾಗಾಗಿ ನ್ಯಾಯಕ್ಕೆ ನ್ಯಾಯ ಕೊಡಿಸೋದು ನಿಮ್ಮ ಕರ್ತವ್ಯ ಆಗಿದ್ರೆ ನೀವು ಅನ್ಯಾಯದ ದಾರಿನ ತುಳಿಬೇಡಿ ಅನ್ನುವಂಥದ್ದು ಕೂಡ ಇದೆ. ಕೃಷ್ಣ ಅರ್ಪಣ ಮಸ್ತು ಅಂತ ಹೇಳ್ತಾ ಈ ರೀಡಿಂಗ್ ಅನ್ನ ನಿಲ್ಸೋಣ. ಮಾತಾಡಕ್ಕಾಗ್ತಿಲ್ಲ. ಸೊ ಮುಂದಿನ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೇದಾಗ್ಲಿ. ವಾಗ್ದೇವಿ ಕುಟುಂಬದ ಪ್ರತಿಯೊಬ್ಬರು ನಗ್ನಗ್ತಾ ಇರೋ ಹಾಗೆ ಆಗ್ಲಿ ಅಂತ ಮನಸ್ಸು ತುಂಬಿ ಪ್ರಾರ್ಥಿಸ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. Take care.